ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ I ಹಾಗೂ ಬಾಯ್ಸ್ ವರ್ಸಸ್ ಗರ್ಲ್ಸ್ ಆಯಿತಾ ಅಭಿಮಾನಿಗಳಿಗೆ ನನ್ನ ಕಡೆಯಿಂದ big hi. Boys versus girls reality show super duper ಆಗಿತ್ತು. ಏನು ಒಂದು ಓಪನಿಂಗ್ ಎಪಿಸೋಡ್ ಇದೆ, ಸ್ಯಾಟರ್ಡೆ ಆಗಿರ್ಬೋದು ಸಂಡೇ ಆಗಿರ್ಬೋದು, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಆಗಿತ್ತು. ತುಂಬ ಎಂಟರ್ಟೈನ್ಮೆಂಟ್ ಶೋ ಅಂತಲೇ ಹೇಳ್ಬೋದು. ಏನು Bigg Boss Kannada season eleven ಮುಗಿದ್ಮೇಲೆ ಓಕೆ ನಿನ್ನೇನಪ್ಪ ಇದೆ ಎಂಟರ್ಟೈನ್ಮೆಂಟ್ ಶೋ ಅಂದವರಿಗೆ, ವಾರದ ಕತೆ ಕಿಚ್ಚನ ಜೊತೆ ಇನ್ನೇನು ಸ್ಯಾಟರ್ಡೆ ಸಂಡೇ ಇಲ್ಲ ಬಿಗ್ ಬಾಸ್ ಮುಗೀತು ಅಂದವರಿಗೆ ಸ್ಯಾಟರ್ಡೆ ಸಂಡೇ ಪ್ರತಿ ವಾರ ಏಳುವರೆಗೆ ಬರುವಂತಹ ಬಾಯ್ಸ್ ವರ್ಸಸ್ ಗರ್ಲ್ಸ್ ಏನಿದೆ ನಿಜವಾಗ್ಲೂ ಕೂಡ ವಾರದ ಕತೆ ಕಿಚ್ಚನ ಜೊತೆ ಥರನೇ ಈ ಒಂದು ಎಪಿಸೋಡ್ಗಳು ಕೂಡ ಸೂಪರ್ ಡೂಪರ್ ಆಗಿರುತ್ತೆ, ಚಿಂದಿ ಚಿತ್ರಾನ್ನವಾಗಿರುತ್ತೆ. ಇಲ್ಲಿ ನೀವು ಅಂದ್ಕೊಂಡಿರೋ ರೀತಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂದರೆ ಬರೀ ಕಾಮಿಡಿ ಫನ್ ಅಷ್ಟೇ ಅಲ್ಲ, ಇಲ್ಲಿ ಟಾಸ್ಕ್ ಇರ್ತವೆ. ಅಂದರೆ ಬಾಯ್ಸು ಆಯಿತಾ ಒಂದು ಚಾಲೆಂಜ್ ಕೊಡ್ತಾರೆ ಗರ್ಲ್ಸಿಗೆ, ಗರ್ಲ್ಸು ಅದೇ ಗರ್ಲ್ಸ್ ಯಾರಿದ್ದಾರೆ ಅವರು ಆಯಿತಾ ಬಾಯ್ಸ್ ಟೀಮಿಗೆ ಚಾಲೆಂಜ್ ಕೊಡ್ತಾರೆ. ಇದೇ ರೀತಿ ಈ ಗೇಮ್ಸ್ಗಳು ಚಾಲೆಂಜ್ ಕೊಟ್ಕೊಂಡು ಆಡ್ತಾ ಇರ್ತಾರೆ. ನೋಡೋಕೆ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಆ ಥರ ಇರುತ್ತೆ. ಅದಲ್ಲದೆ ನಿಮಗೆ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ಏನಿದೆ ಅದ್ರ ಬಗ್ಗೆ ನಾನು ನಿಮಗೆ ಹೇಳಬೇಕು ಅಂತ ಅನ್ನೋದಾದರೆ ಖಂಡಿತವಾಗ್ಲೂ ಆಯಿತಾ ಒಂದು ಬಿಗ್ ರಿಯಾಲಿಟಿ ಶೋ ಹಿಂದಿಲೆಲ್ಲ ಹಿಟ್ಟಾಗಿದೆ. ಏನು ಸಂಡೇ ಎಪಿಸೋಡ್ ಆಗಲಿ ಸ್ಯಾಟರ್ಡೆ ಎಪಿಸೋಡ್ ಆಗಲಿ ತುಂಬ ಚೆನ್ನಾಗಿತ್ತು. ಓಕೆ, ಅಲ್ಲಿರುವ ಸ್ಪರ್ಧಿಗಳು ಯಾರಪ್ಪ ಆ ಶೋಗೆ ಪ್ಲಸ್ಸು ಒಳ್ಳೆ ಟಿ ಆರ್ ಪಿ ತಂದು ಕೊಡ್ತಾರೆ ಅಂತ ನೋಡೋದಾದರೆ ಫಸ್ಟ್ ಹೇಳೋದೆ ನಾನು ಆಯಿತಾ, ನಮ್ಮ ಹನುಮಂತು ಮತ್ತು ಧನ್ರಾಜ್, ಉತ್ತರ ಕರ್ನಾಟಕದ ಹುಲಿ ಹನುಮಂತು ಮತ್ತು ಧನ್ರಾಜ್ ಅಂದರೆ ದೋಸ್ತ. ಈ ಇಬ್ಬರ ದೋಸ್ತರ ಒಂದು ಟಿ ಆರ್ ಪಿ ಏನಿದೆ ಸೂಪರ್ ಡೂಪರ್ ಆಗಿರುತ್ತೆ. ಅಂದರೆ ನಮ್ಮ ಹನುಮಂತು ಮತ್ತು ಧನ್ರಾಜ್ ಅವರ ಜುಗಲ್ ಬಂದಿ ಜನಗಳಿಗೆ ಇಷ್ಟ ಆಗುತ್ತೆ. ಇವರಿಬ್ಬರು ಕಾಂಬಿನೇಷನ್ ತುಂಬ ಇಷ್ಟ ಆಗುತ್ತೆ. ಇವರಿಬ್ಬರಿಂದ ಅಂದರೆ ಧನ್ರಾಜು ಮತ್ತು ಹನುಮಂತು ಇವರಿಬ್ಬರಿಂದನೂ ಕೂಡ ಬಾಯ್ಸ್ ವರ್ಸಸ್ ಗರ್ಲ್ಸ್ ಒಂದು ಏನು ರಿಯಾಲಿಟಿ ಶೋ ಇದೆ ಅದಕ್ಕೆ ಒಂದು ಒಳ್ಳೆ ಟಿ ಆರ್ ಪಿ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಮ್ಮ ಹನುಮಂತು ತುಂಬ ಚೆನ್ನಾಗಿ ಗೇಮ್ ಆಡಬಲ್ಲ, ಯಾವುದೇ ಟಾಸ್ಕ್ ಕೊಟ್ಟರು ನಮ್ಮ ಹನುಮಂತು ಮಾಡ್ತಾನೆ. ಅದೇ ರೀತಿ ಧನರಾಜು ಕೂಡ, ಅಂದರೆ ಧನರಾಜು ಹನುಮಂತು ಇವರಿಬ್ಬರ ಜುಗುಲ್ಬಂದಿ, ಇವರಿಬ್ಬರ ತಮಾಷೆ ಮಾತುಕತೆ ಎಲ್ಲ ಕೂಡ ಪ್ರೇಕ್ಷಕರಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಈ ಇಬ್ಬರ ಒಂದು ಕಾಂಬಿನೇಷನ್ನು ನಿಜವಾಗ್ಲೂ ಕೂಡ ಒಂದು boys versus girls reality show ಅಲ್ಲಿ ಒಳ್ಳೆ ಟಿ ಆರ್ ಪಿ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು ಇವರಿಂದ. ಅದಲ್ಲದೆ ನೆಕ್ಸ್ಟ್ ಜೋಡಿ ಬರ್ತೀನಿ. ನೆಕ್ಸ್ಟ್ ಜೋಡಿ ಪ್ರಿಯಾ ಸೌದಿ. ನಿಮ್ಗೆಲ್ಲರಿಗೂ ಗೊತ್ತು, ಯೂಟ್ಯೂಬರ್ ಇವರು. ಪ್ರಿಯಾ ಮಾತನಾಡುವ ಲ್ಯಾಂಗ್ವೇಜಲ್ಲೇ ಆ ಉತ್ತರ ಕರ್ನಾಟಕ ಭಾಷೆ ತುಂಬ ಚೆನ್ನಾಗಿದೆ. ಆ ಮಾತನಾಡೋ ಸ್ಲ್ಯಾಂಗ್ ಇದೆಯಲ್ಲ ಎಂಥವ್ರಿಗೂ ಇಷ್ಟ ಆಗುತ್ತೆ. ಅವರಪ್ಪ ಬಂದು ಒಬ್ಬ ಮಿಲಿಟ್ರಿ ಆಫೀಸರು, ತುಂಬ ಶಿಸ್ತಿನಿಂದ ಬೆಳೆಸಿದ್ದಾರೆ ಪ್ರಿಯಾನ. ತುಂಬ ಪದವೀಧರೆ, ಅಂದರೆ ತುಂಬ ಚೆನ್ನಾಗಿ ಓದ್ಕೊಂಡಿದ್ದಾರೆ ಕೂಡ ಪದ ನಮ್ಮ ಪ್ರಿಯಾ ಸೌದಿ ಅವರು. ತುಂಬ ಚೆನ್ನಾಗಿ ಉತ್ತರ ಕರ್ನಾಟಕದ ಮನಸ್ಸನ್ನು ಗೆಲ್ತಾರೆ ಅವರು. ಅವರಂತೂ ಈ ಏನು ನಮ್ಮ ಬಾಯ್ಸ್ ವರ್ಸಸ್ ಗರ್ಲ್ಸ್ ಟೀಮ್ಗೆ ಒಂದು ಕಾಂಪಿಟೇಟರ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಅವ್ರ ಕಡೆಯಿಂದ ಒಂದು ಟಕ್ಕರ್ ಕೊಡ್ತಾರೆ ಅಂತ ಹೇಳ್ತೀನಿ. ಅವರಿಗೆ ಬಾಯ್ಸ್ ಟೀಮಿಂದ ಟಕ್ಕರ್ ಕೊಡೋರು ಯಾರು ಗೊತ್ತಾ? ನಾವು ತುಂಬ ಜನನ ಅಲ್ಲಿ ಕೆಲವೊಂದಿಬ್ಬರು ಮೂರು ಜನ ನಮಗೆ ಗೊತ್ತಿಲ್ಲ, ಹೆಸರುಗಳು ಬೇಗ ಬರಲ್ಲ. ಆದರೆ ಇಬ್ಬರು ಫ್ಯಾಟ್ ಆಗಿದ್ದಾರೆ ನೋಡಿ, ಆ ಇವೆರಡೂ ಹುಡುಗರು ಕೂಡ ನಿಜವಾಗ್ಲೂ ಆ ಒಂದು ಬಾಯ್ಸ್ ಟೀಮಿಗೆ ಒಂಥರ ಫನ್ ಎಲಿಮೆಂಟ್ ಅಂತಲೇ ಹೇಳ್ಬೋದು. ಅವರಿಬ್ಬರಿಂದ ಒಳ್ಳೆ ಫನ್ ಬರುತ್ತೆ. ಅವರು ಮತ್ತು ಪ್ರಿಯಾ ಸೌದಿ ಇವರಿಗೆ ಒಂದು ಜಟಪಟಿ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ಸ್ನೇಹಿತ್ ಆಯಿತಾ, ಸ್ನೇಹಿತ ಆಗಿರ್ಬೋದು, ಅದೇ ರೀತಿ ನಮ್ಮ ಮಂಜು ಪಾವಗಡ ಇರ್ಬೋದು, ಇವರ ಒಂದು ಕಾಂಬಿನೇಷನ್ಗಳು ನೋಡೋಕ್ಕೆ ಸಿಗುತ್ತೆ. ಅದಲ್ಲದೆ ನಮ್ಮ ಬಾಯ್ಸ್ ವರ್ಸಸ್ ಗರ್ಲ್ಸ್ ಟೀಮಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ಕೂಡ ನಿಮಗೆ ಮುಖ ಪರಿಚಿತರನೇ, ಓಕೆನಾ? ಅದಲ್ಲದೆ ಈಗ ವಿಷಯಕ್ಕೆ ಬರ್ತೀನಿ. ಟೀಮ್ ಲೀಡರ್ ಆಗಿದಾರಲ್ಲ ನಮ್ಮ ವಿನಯ್ ಗೌಡ, ಅದೇ ರೀತಿ ಶುಭ ಪೂಂಜ, ಇವರ ಒಂದು ಸಾರಥ್ಯದಲ್ಲಿ ಮುಂದಿನ ವಾರದಿಂದ ಟೀಮ್ಗಳು ಆಯ್ತಾ ರೆಡಿ ಆಗ್ತವೆ. ಅಲ್ಲಿ ಗೇಮ್ ಇರುತ್ತೆ, ಅಲ್ಲಿ ಕಾಂಪಿಟೇಷನ್ ಇರುತ್ತೆ, ಎಲ್ಲವೂ ಕೂಡ ಇರುತ್ತೆ. ಇವರು ಆಯ್ಕೆ ಮಾಡ್ತಾರೆ ಟೀಮ್ಗಳನ್ನ, ಯಾರ್ಯಾರಿಗೆ ಯಾರು ಟಕ್ಕರ್ ಕೊಡಬೇಕು ಅನ್ನೋದು, ಅದು ನೋಡೋಕ್ಕೆ ಸೂಪರ್ ಆಗಿರುತ್ತೆ. ಅದಲ್ಲದೆ ಕೋಳಿ ರಮ್ಯಾ ಕೋಳಿ ರಮ್ಯಾ ಅದೇ ರೀತಿ ಶೋಭಾ ಶೆಟ್ಟಿ ಇವರು ಕೂಡ ತುಂಬ ಚೆನ್ನಾಗಿ ಟಕ್ಕರ್ ಕೊಡ್ತಾರೆ. ಯಾಕೆಂದರೆ ಇವರಿಗೆ ಡ್ಯಾನ್ಸ್ ಆಡೋದ್ರಿಂದ ಹಿಡಿದು ಗೇಮು ಎಲ್ಲವೂ ಗೊತ್ತು. ಯಾಕೆಂದರೆ ನಿಮ್ಗೆಲ್ಲರಿಗೂ ಗೊತ್ತು, ಕೋಳಿ ರಮ್ಯಾ ಪ್ಯಾಟೆ ಹುಡುಗರ ಹಳ್ಳಿ ಲೈಫಲ್ಲಿ ಅವರು ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು. ಹಾಗಾಗಿ ಅವರಿಗೆ ಈ ಗೇಮ್ ಎಲ್ಲ ಏನು ಜುಜುಬಿ ಸೂಪರಾಗಿ ಗೇಮ್ ಆಡ್ತಾರೆ. ಅದೇ ರೀತಿ ನಿವೇದಿತಾ ಗೌಡ, ನಿವೇದಿತಾ ಗೌಡ ವಿಷಯಕ್ಕೆ ಬಂದರೆ, ನಿವೇದಿತಾ ಆ ಉಗ್ರಲ್ಲಿ ಬಾಳೆಹಣ್ಣು ಕಟ್ ಮಾಡಿ ತಿನ್ಸಿದ್ದಿದೆಯಲ್ಲ, ಯಪ್ಪ ನನಗೆ ಅಲ್ಲ, ನಿವೇದಿತಾ ಗೌಡ ಯಾಕಮ್ಮ ನೀನು ಇಷ್ಟೊಂದು ಬದಲಾಗ್ಬಿಟ್ಟೆ, ಇಷ್ಟಿಷ್ಟು ಉದ್ದ ಉಗುರು ಬಿಟ್ಟಿದ್ದಾರೆ, ನೋಡೋಕ್ಕಾಗಲ್ಲ ಸ್ನೇಹಿತರೆ. ಅದರಲ್ಲೇ ಬನಾನ ಕಟ್ ಮಾಡಿ ತಿನ್ನಿಸ್ಬಿಟ್ರು ನಮ್ಮ ಮಂಜು ಪಾವಗಡವರಿಗೆ. ಅನು ಅನುಪಮ ಗೌಡ ಏನಿದ್ದಾರೆ ಆ್ಯಂಕರ್, ಅವರಿಗೆ ಶಾಕ್, ಅಷ್ಟುದ್ದ ಉಗುರು ಬಿಟ್ಕೊಂಡು ಮನುಷ್ಯ ಹೆಂಗೆ ಊಟ ಮಾಡೋದು, ಹೆಂಗಿರೋದು ನಿಜವಾಗ್ಲೂ ಕೂಡ. ಓಕೆ, ತುಂಬ ಮಾಡ್ರನ್ ಆಗಬೇಕು, ತಪ್ಪಲ್ಲ, ಆದರೆ ಇದು ಅತಿ ವೇಗದ ಮಾಡ್ರನ್ನು ನನಗೆ ನೋಡೋಕೆ ಅಷ್ಟು ಇಷ್ಟ ಆಗಲ್ಲ. ಯಾಕೆಂದರೆ ನಿವೇದಿತಾ ಗೌಡ ನೀನು ಸಿಂಪಲ್ಲಾಗೆ ತುಂಬ ಚೆನ್ನಾಗಿದೆಯಾ, ಇದೆಲ್ಲ ತುಂಬ ಓವರ್ ಆಯಿತು, ನೀನು ಸಿಂಪಲ್ಲಾಗಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಅವತ್ತು ನಾವು ಬಿಗ್ ಬಾಸಲ್ಲಿ ನೋಡಿದಂತಹ ನಿವೇದಿತಾ ಗೌಡ ಇವತ್ತಲ್ಲ ಅನ್ನೋದು ಗೊತ್ತಾಗ್ತಾಯಿದೆ. ನೀ ಆ ಮುಗ್ಧತೆಯ ನಿವೇದಿತಾ ಗೌಡ ಬೇರೆ, ಈ ನಿವೇದಿತಾ ಗೌಡ ಬೇರೆ. It's okay, no problem. Nivedita Gowda ಕೂಡ ಈ ಶೋ ಅಲ್ಲಿ ಒಂದು ಪ್ಲಸ್ ಪಾಯಿಂಟ್ ಆಗ್ತಾರೆ. ಅದಲ್ಲದೆ ನಮ್ಮ ಏನು ಬಿಗ್ ಬಾಸಿಂದ ಹೋಗಿದಾರಲ್ವ, ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಮುಗಿಸ್ಕೊಂಡು ಈಗ ತಾನೇ ಆ ಶೋಗೆ ಎಂಟ್ರಿ ಕೊಟ್ಟಿರುವಂತಹ ನಮ್ಮ ರಜತ್ ಮತ್ತು ನಮ್ಮ ಚೈತ್ರ ಕುಂದಾಪುರ. ಯಪ್ಪ, ಇವರಿಬ್ಬರು ಕೂಡ ಬಾಯ್ಸ್ ವರ್ಸಸ್ ಗರ್ಲ್ಸ್ ಏನು ಒಂದು ರಿಯಾಲಿಟಿ ಶೋ ಇದೆ, ಇವರಿಬ್ಬರು ಹಿಡ್ಕೊಂಡು ಚೆನ್ನಾಗಿ ಟಿ ಆರ್ ಪಿ ತೆಗಿತಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ನಿನ್ನೆ ಯಪ್ಪ ಡ್ಯಾನ್ಸ್ ಏನು, ಅವರ ಟಕ್ಕರ್ ಮಾತುಕತೆ ಏನು, ನಮ್ಮ ಆಯ್ತಾ ರಜತ್ ಎತ್ಕೊಂಡು ಹಂಗೆ ತಿರುಗಿಸ್ಬಿಟ್ರು ನಮ್ಮ ಚೈತ್ರ ಕುಂದಾಪುರವ್ರನ್ನ. ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಚೈತ್ರ ಕುಂದಾಪುರ ಅವರೇ, ನಿಮ್ಗೊಂದೊಳ್ಳೆ ಟ್ಯಾಲೆಂಟ್ ಇದೆ, ಆ್ಯಕ್ಟಿಂಗ್ ಸ್ಕಿಲ್ಸ್ ತುಂಬ ಇದೆ. ಆ ಸೀರೆಯಲ್ಲಿ ಚೈತ್ರ ಕುಂದಾಪುರ ಅವರು ಎಷ್ಟು ಮುದ್ದ ಕಾಣ್ತಿದ್ರು ಅಂದರೆ ಒಳ್ಳೆ ಗೊಂಬೆ ಥರ ಕಾಣ್ತಾಯಿದ್ರು. ನಾನು ಕಲರ್ಸ್ ಕನ್ನಡ ವಾಹಿನಿಯವ್ರಿಗೆ ಹೇಳ್ತೀನಿ, ದಯವಿಟ್ಟು ಚೈತ್ರ ಕುಂದಾಪುರ ಅವರಿಗೆ ಒಳ್ಳೊಳ್ಳೆ ಶೋ ಕೊಡಿ, ಒಂದು ಹ್ಯಾಂಕರಿಂಗ್ ಕೊಡಿ, ಎಲ್ಲ ಸೀರಿಯಲಲ್ಲಿ ಆ್ಯಕ್ಟಿಂಗ್ ಕೊಡಿ. ಯಾಕೆಂದರೆ ತುಂಬ ಬಡತನದಿಂದ ಬಂದಿರುವಂಥ ಹೆಣ್ಮಗಳು ಆಯಿತಾ, ಇಡೀ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತಿರುವಂಥ ಹೆಣ್ಮಗಳು ಚೈತ್ರ ಕುಂದಾಪುರ ಅವರು. ಹಾಗಾಗಿ ಆ ಹೆಣ್ಮಗಳಿಗೆ ಇನ್ನೂ ಹೆಚ್ಚೆಚ್ಚು ಆಪರ್ಚುನಿಟಿ ಕೊಡಿ ಅಂತೀನಿ. ನಿಜವಾಗ್ಲೂ ಬಾಯ್ಸ್ ವರ್ಸಸ್ ಗರ್ಲ್ಸ್ ಏನು ಒಂದು ರಿಯಾಲಿಟಿ ಶೋ ಇದೆ, ಇದರಲ್ಲಿ ಚೈತ್ರ ಕುಂದಾಪುರ್, ಅದೇ ರೀತಿ ನಮ್ಮ ರಜತ್, ಈ ರಜತ್ ಚೈತ್ರ ಕುಂದಾಪುರ್ ಅವರ ಮೋಜು ಮಸ್ತಿ ನೋಡೋಕೆ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಇವರಿಬ್ಬರು ಯಾವ ರೀತಿ ಒಂದು ಕಾಂಪಿಟೇಷನ್ ಕೊಡ್ತಾರೆ ಅನ್ನೋದನ್ನ ನಾನು ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ. ಇವರಿಬ್ಬರನ್ನ ಇಟ್ಕೊಂಡು ಈ ಒಂದು ಟೀಮು ಒಳ್ಳೆ ಟಿ ಆರ್ ಪಿ ಮಾಡ್ಕೊಳುತ್ತೆ. ಭವ್ಯಗೌಡ ನಿಜವಾಗ್ಲೂ ಕೂಡ ಬರಬೇಕಿತ್ತು ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂದರೆ ಭವ್ಯಗೌಡ ಈ ಶೋಗೆ ಬಂದಿದ್ದಿದ್ರೆ ಈ ಶೋ ಕಳೆನೇ ಬದಲಾಗಿರೋದು, ನೋಡೋಕ್ಕೊಳ್ಳೆ ಕಿಕ್ಕಿರೋದು ಅಂತೀನಿ. ಶೋ ಯಾರು ಗೊತ್ತಾ ನನಗೆ, ಮೋಕ್ಷಿತ ಆಗಲಿ ಭವ್ಯಗೌಡ ಆಗಲಿ ಇಬ್ಬರಲ್ಲೊಬ್ರು ಬರಬೇಕಿತ್ತು ಅಂತ ಅನಿಸ್ತು, ಬಟ್ ಬರಲಿಲ್ಲ, it's okay. ಅದಲ್ಲದೆ ನಮ್ಮ ಐಶ್ವರ್ಯ ಸಿಂಧೋಗಿಯವರು, ಐಶ್ವರ್ಯ ಸಿಂಧೋಗಿಯವರು ಕೂಡ ತುಂಬ ಪಾಸಿಟಿವ್ ಆಗಿ ಥಿಂಕ್ ಮಾಡೋ ಹೆಣ್ಮಗಳು, ತುಂಬ ಸ್ಪೋರ್ಟಿವ್ ಆಗಿ ತಗೊಳ್ತಾರೆ ಏನಾದ್ರೂ. ನೋಡೋಣ, ಇವರೇ ಗೇಮು ಕೂಡ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅದಲ್ಲದೆ ಇಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಏನು ಟೀಮ್ ಇದೆ, ಇದು ನಿಜವಾಗ್ಲೂ ಕೂಡ ನೋಡುವಂತಹ ಪ್ರೇಕ್ಷಕರನ್ನ ಹಿಡಿದಿಡುತ್ತೆ. ಅಂದರೆ ಹಿಡಿದಿಡುತ್ತೆ ಅನ್ನೋದಲ್ದೇ ಆ ತಮಾಷೆ, ಆ ಫನ್ನು, ಆ ಟಕ್ಕರು ಎಲ್ಲ ನೋಡುವಾಗ ನಾವು ಖುಷಿಯಿಂದ ನೋಡ್ಬೋದು. ಅಂದರೆ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ ತನಕ ಖುಷಿಯಿಂದ ಕುತ್ಕೊಂಡು ನೋಡುವಂಥ ಶೋ ನೀವೆಲ್ಲರೂ ಇಷ್ಟಪಡ್ತೀರಾ. ಒಟ್ಟಾರೆ ಈ ಓಪನಿಂಗ್ ಎಪಿಸೋಡ್ ಏನಿತ್ತು, ಸ್ಯಾಟರ್ಡೆ ಸಂಡೇ ಎಪಿಸೋಡು ತುಂಬ ಚೆನ್ನಾಗಿತ್ತು, ನೋಡೋಕ್ಕಂತೂ ಫನ್ ಆಗಿತ್ತು. ಫನ್ ಅನ್ನೋದಕ್ಕಿಂತ ಒಂಥರ ಎಂಜಾಯ್ ಮಾಡ್ಕೊಂಡು ನೋಡ್ಬೋದು ಶೋನ ಅಂತ ಅನ್ನಿಸ್ತು. ಅದಲ್ಲದೆ ಓಕೆ, ಈ ಶೋ ಅಲ್ಲಿ ನಿಜವಾಗ್ಲೂ ಕೂಡ ಆಯ್ತಾ ಈ ಶೋ ಹಿಟ್ಟಾಗುತ್ತಾ ಅಂತ ನಾನು ಕೇಳೋದಾದ್ರೆ ನೀವು ಖಂಡಿತವಾಗೂ ಹಿಟ್ಟಾಗುತ್ತೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಏನಿದೆ ಈ ರಿಯಾಲಿಟಿ ಶೋ ಹಂಡ್ರೆಡ್ ಪರ್ಸೆಂಟ್ ಹಿಟ್ಟಾಗುತ್ತೆ. ಇದರಿಂದ ಜಸ್ಟೇ ಓಪನಿಂಗು. ನಿನ್ನ ನಿಮಗೆ ನೆಕ್ಸ್ಟ್ ವಾರ ಇದರಲ್ಲಿ ಬರುವಂತಹ ಗೇಮ್ಗಳು, ಈ ಫನ್ನು ಇದನ್ನೆಲ್ಲ ನೋಡಿದಾಗ ನೀವೇ ನಿಜವಾಗ್ಲೂ ಕೂಡ ಇದಕ್ಕೆ ಫ್ಯಾನ್ ಆಗ್ತೀರಾ ಅಂತ ನಾನು ಅಂತೀನಿ. ಯಾಕೆಂದರೆ ಹಿಂದಿಲಿ ತೆಲುಗಲ್ಲಿ ಎಲ್ಲ ಬಂದಿದೆ, ತುಂಬ ಚೆನ್ನಾಗಿರುತ್ತೆ ಶೋ. ಅಂದರೆ ಒಂದೂವರೆ ಗಂಟೆ ನಮಗೆ ನೋಡಿದ್ದೇ ಗೊತ್ತಾಗಲ್ಲ, ತುಂಬ ಹ್ಯಾಪಿಯಾಗಿ ಕಳೆದೋಗುತ್ತೆ ಒಂದೂವರೆ ಗಂಟೆ. ನೀವೆಲ್ಲರೂ ಕೂಡ ನೋಡ್ತೀರಾ ಅನ್ಕೊಂಡು. ಇದು ಜಸ್ಟೇ ಓಪನಿಂಗ್ ಅಷ್ಟೇ, ಏನು ಸ್ಯಾಟರ್ಡೆ ಸಂಡೇ ನಡೀತಲ್ವ ಎಪಿಸೋಡು, ಜಸ್ಟ್ ಸ್ಪರ್ಧಿಗಳನ್ನ ನಿಮಗೆ ಆಯಿತಾ ಹೇಳಿದ್ದಾರೆ, ಇಂತಿಂಥ ಸ್ಪರ್ಧಿಗಳು ಬರ್ತಾ ಇದ್ದಾರೆ ಈ ಶೋಗೆ ಅಂತೇಳಿ ನಿಮಗೆ ಒಂದು ಇಂಟ್ರೊಡಕ್ಷನ್ ಮಾಡಿಕೊಟ್ಟಿದ್ದಾರೆ. ಬಟ್ ಆಯಿತಾ ಪಿಕ್ಚರ್ ಇನ್ನೂ ಬಾಕಿ ಇದೆ. ನೆಕ್ಸ್ಟ್ ಸ್ಯಾಟರ್ಡೆ ಸಂಡೇ ನಿಮಗೆ ಗೊತ್ತಾಗುತ್ತೆ ಹೆಂಗಿರುತ್ತೆ ಶೋ ಅನ್ನೋದು. ಸಖತ್ತಾಗಿರುತ್ತೆ ನೋಡೋಕ್ಕಂತೂ, ನನ್ಗನ್ಸೋ ಪ್ರಕಾರವಾಗಿ ಸೂಪರ್ ಆಗಿರುತ್ತೆ. ನಿಮಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ಒಂದು ರಿಯಾಲಿಟಿ ಶೋ ಅಲ್ಲಿರುವ ಅಷ್ಟು ಕಂಟೆಸ್ಟೆಂಟಲ್ಲಿ ನಿಮಗೆ ಯಾರು ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಯಾರ ಬಗ್ಗೆ ಮಾತನಾಡಬೇಕು, ಯಾರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು. ಯಾಕೆಂದರೆ ಪ್ರಿಯ ಸೌದಿ ನನಗೇ ಗೊತ್ತಿರಲಿಲ್ಲ ಆಯಿತಾ, ಆದರೆ ಅವರೊಂದು ಯೂಟ್ಯೂಬರು, ಅವರು ಮಾಡಿರುವಂತಹ ಒಂದು ಶಾರ್ಟ್ ಮೂವಿಗಳನ್ನೆಲ್ಲ ನೋಡಿದಾಗ, ಅವ್ರ ಸ್ಲ್ಯಾಂಗ್ ಎಲ್ಲ ನೋಡಿದಾಗ ನಿಜವಾಗ್ಲೂ ಕೂಡ she is very very talented girl Priya ಅವರು. ಹಂಗಾಗಿ ಅವರಿಗೆ ಈ ಒಂದು ಶೋ ಅಲ್ಲಿ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ನಾನು ಕಲರ್ಸ್ ಕನ್ನಡಕ್ಕೆ thanks ಹೇಳ್ತೀನಿ. ಅದೇ ರೀತಿ ಚೈತ್ರ ಕುಂದಾಪುರ ಅವ್ರಿಗೆ ಒಂದು ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ನಾನು thanks ಹೇಳ್ತೀನಿ. ಯಾಕೆಂದರೆ ಅವ್ರು ಎಲ್ಲರೂ ಕೂಡ ನಿಜವಾಗ್ಲೂ ತುಂಬ ಸ್ಪೋರ್ಟಿವ್ ಆಗಿದ್ದಾರೆ, ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತ ಅಂಥವರಿಗೆ ಒಂದು ಚಾನ್ಸ್ ಕೊಟ್ಟಿರೋದಕ್ಕೆ ನಾನು ತುಂಬ thanks ಹೇಳ್ತೀನಿ. ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನ ಮುಂದಿನ ವಾರಗಳಲ್ಲಿ ಆಯಿತಾ ಫನ್ನು, ಮೋಜು, ಮಸ್ತಿ, ಗೇಮು ಎಲ್ಲವೂ ಇರುತ್ತೆ. ಅದ್ರ ಜೊತೆಗೆ ಪ್ರೋಮೋ ಒಟ್ಟಿಗೆ ಆಯಿತಾ ನಾನು ಮತ್ತೆ ನಿಮಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.